ನಮಸ್ಕಾರ, ನಾನು ಶುಭಾ.
ಮತ್ತೆ ತೋರಿಸ್ತಾ ಇದ್ದೀನಿ. ಒಂದು ಬಕೆಟಲ್ಲಿ ಒಂದು ಸ್ವಲ್ಪ ನೀರು, ಕಂಫರ್ಟು ಒಂದು ಸ್ವಲ್ಪ ಬೆಡ್ಶೀಟು, ನಾನು ಮಾಮೂಲಿ ಈ ಥರ ಬೆಡ್ಶೀಟ್ಸ್ ಇರುತ್ತಲ್ಲ, ಇಲ್ಲ ದಪ್ಪ ಟವಲ್ ಆದರೂ ತಗೋಬೋದು ನೀವು. ಸ್ವಲ್ಪ ನೀರು ಹಿಂಡ್ಬೇಕಷ್ಟೇ, ಜಾಸ್ತಿ ಹಿಂಡಕ್ಕೆ ಹೋಗಬೇಡಿ. ಒಂದು ಸ್ವಲ್ಪ ಹಿಂಡ್ಬಿಟ್ಟು ಆ ಬಕೆಟ್ ಮೇಲೇ ಒಂದು ಸ್ವಲ್ಪ ಹೊತ್ತು ಬಿಟ್ಬಿಡಿ. ನೋಡಿ, ಹಿಂಗೆ ಹಾಕ್ಬಿಟ್ಟು ಬಿಟ್ಬಿಡಿ. ಸ್ವಲ್ಪ ತೇವ ಇದ್ದಂಗೆ. ನಿಮಗೆ ಹಾಲಲ್ಲಿ ಬೇಕಂದರೆ ಹಾಲಲ್ಲಿ, ಇಲ್ಲ ರೂಮಲ್ಲಿ ತಣ್ಣಗಿರ್ಬೇಕಂದ್ರೆ ಕಿಟಕಿ ಓಪನ್ ಇಡಬೇಕು. ಕರ್ಟನ್ಸ್ ತೆಗೆದುಬಿಟ್ಟು ಆ ಕಂಬಿಗೆ ಈ ತೇವ ಬಟ್ಟೆನೂ ಹಾಕ್ಬಿಡ್ಬೇಕು. ಟವಲ್ ಆಗಲಿ ಇಲ್ಲ ಬೆಡ್ಶೀಟ್ ಆಗಲಿ ಹಾಕ್ಬಿಟ್ರೆ ಅಂತೂ ಆಚೆಯಿಂದ ಬಿಸಿ ಗಾಳಿ ಬರೋದು ಒಳಗಡೆಗೆ ತಣ್ಣಗಿರುತ್ತೆ, ತುಂಬಾ ತಣ್ಣಗನ್ಸುತ್ತೆ ರೂಮ್ ಆಗಲಿ ಹಾಲಾಗಲಿ. ಬೇಕಾದರೆ ಟ್ರೈ ಮಾಡಿ ಇದನ್ನು ಕೂಡ. ಈ ಬೇಸಿಗೆಯಲ್ಲಿ ಬೇಗ ಒಣಗೋಗ್ಬಿಡುತ್ತೆ. ನೀವೇನು ಮಾಡಬೇಕಂದ್ರೆ ವೀಳ್ಯದೆಲೆನೂ ಈ ಥರ ಅಲ್ಯೂಮಿನಿಯಂ ಫಾಯಿಲ್ ಪೇಪರ್ ಇದ್ದರೆ ಕೆಳಗಡೆ ಒಂದು ಪೇಪರು ಮತ್ತು ಮೇಲೇನೂ ಒಂದು ಪೇಪರ್ ಹಾಕ್ಬಿಟ್ಟು ಸೇಮ್ ನಾನು ಹೆಂಗೆ ಅದನ್ನು ಮಡಚ್ತಾ ಇದ್ದೀನಲ್ಲ ಹಂಗೆ ಸೇಮ್ ಒಂದು ಸ್ವಲ್ಪ ಗಾಳಿ ಒಳಗಡೆ ಹೋಗ್ದಿರಾ ಮಡಚ್ಬಿಡ್ಬೇಕು. ಇದನ್ನು ಫ್ರಿಜ್ಜಲ್ಲಿ ಇಟ್ಟರೆ ಜಾಸ್ತಿ ದಿನ ಇರುತ್ತೆ. ನಮ್ಮ ಮನೆಯಲ್ಲಿ ಅಲ್ಯೂಮಿನಿಯಂ ಫಾಯಿಲ್ ಪೇಪರ್ ಇಲ್ಲ ಅನ್ನೋರು ನ್ಯೂಸ್ ಪೇಪರ್ ಬೇಕಾದರೂ ತಗೋಬೋದು. ನೋಡಿ, ನ್ಯೂಸ್ ಪೇಪರಲ್ಲಿ ಸೇಮ್ ವೀಳ್ಯದೆಲೆ, ವೀಳ್ಯದೆಲೆ ಅಂದರೆ ತೇವ ಇರಬಾರ್ದು, ಸ್ವಲ್ಪ ಒಣಗಿರಬೇಕು. ಅಂದರೆ ತೇವ ತೇವನೇ ಎತ್ತಿಕ್ಕಿದ್ರೂ ಜಾಸ್ತಿ ದಿನ ಇರಲ್ಲ. ಸ್ವಲ್ಪ ಬಟ್ಟೆಯಲ್ಲಿ ಒರೆಸ್ಬಿಡಿ ತೇವ ಇದೆ ಅಂತಂದರೆ. ಮತ್ತೆ ಈ ಥರ ನ್ಯೂಸ್ ಪೇಪರ್ ಒಳಗಡೆ ಇಟ್ಬಿಟ್ಟು ಮಡಚ್ಬಿಟ್ಟು ಈ ಥರ ಬ್ಯಾಗ್ಸ್ ಕ್ಯಾರಿ ಬ್ಯಾಗ್ ಇರುತ್ತಲ್ಲ, ಆ ಬ್ಯಾಗ್ ಒಳಗಡೆ ಇಟ್ಬಿಟ್ಟು ನೀವು ಫ್ರಿಜ್ಜಲ್ಲಿ ಇಡಬೇಕು, ಜಾಸ್ತಿ ದಿನ ಇರುತ್ತೆ. ಬಕೆಟಲ್ಲಿ ಒಂದು ಸ್ವಲ್ಪ ನೀರು ತಗೊಬಿಟ್ಟು ಒಂದು ಎರಡು ಕಾಟನ್ ಸೀರೆ ತಗೊಂಡಿದ್ದೀನಿ. ಹಳೇದು ಯಾವುದನ್ನ ಕಾಟನ್ ಸೀರೆ ಮನೆಯಲ್ಲಿ ಹಿಂದೆ ಹಾಕಿರ್ತೀವಲ್ಲ, ಆ ಸೀರೆ ತಗೊಬಿಟ್ಟು ನೋಡಿ ಬಕೆಟ್ ಒಳಗೆ ಅದ್ಬಿಡಿ, ನೀರೊಳಗಡೆಗೆ ಅದ್ಬಿಟ್ಟು ಸ್ವಲ್ಪ ಹಿಂಡ್ಬೇಕಷ್ಟೆ. ನೋಡಿ, ಎರಡು ಸೀರೆ ತಗೊಂಡಿದ್ದೀನಿ, ವಿಡಿಯೋದಲ್ಲಿ ನೋಡ್ತಾ ಇದ್ದೀರಲ್ಲ, ಹಳೆ ಸೀರೆ ಇದು ನಮ್ಮಮ್ಮದು. ಒಂದೆರಡು ಸೀರೆ ತಗೊಂಡಿದ್ದೀನಿ. ಎರಡನ್ನೂ ಚೆನ್ನಾಗಿ ನೀರು ಸ್ವಲ್ಪ ಹಿಂಡ್ಬೇಕಷ್ಟೆ. ಮತ್ತು ಸ್ವಲ್ಪ ಹಿಂಡ್ಬಿಟ್ಟು ಆ ಬಕೆಟ್ ಮೇಲೇ ಹಾಕಿ ಒಂದು ಸ್ವಲ್ಪ ಹೊತ್ತು ಬಿಟ್ಬಿಡಿ. ರಾತ್ರಿ ನೀವು ಮಲಗುವಾಗ ತುಂಬಾ ಬಿಸಿ ಇರುತ್ತಲ್ವಾ, ನೀವು ಕಿಟಕಿಯಿಂದ ಬಾಗಿಲಿಗೆ ಹಂಗೆ ನೀವೆಲ್ಲಿ ಮಲಗ್ತೀರಲ್ಲ ಎರಡೂ ಕಡೆ ಕಟ್ಬಿಡಬೇಕು. ಮತ್ತು ಸ್ವಲ್ಪ ಹೊತ್ತು ಆದಮೇಲೆ ನೀವು ಬೇಕಾದರೆ ಸ್ಪ್ರೇ ಮಾಡ್ಕೋಬೋದು ನೀರನ್ನು. ನೋಡಿ, ನಾನು ಸ್ಪ್ರೇ ಮಾಡ್ತಾಯಿದ್ದೀನಿ. ಮತ್ತು ಕಿಟಕಿ ಓಪನ್ ಇಡಬೇಕು ನೀವು. ಈ ಕಿಟಕಿಗಳು ಓಪನ್ ಇಟ್ಟರೆ ಒಳಗಡೆ ಗಾಳಿ ಅಂತೂ ತುಂಬ ತಣ್ಣಗೆ ಬರುತ್ತೆ. ಎಷ್ಟೇ ಬಿಸಿ ಇರಲಿ ಬಿಡಿ, ರೂಮೆಲ್ಲ ತುಂಬ ತಣ್ಣಗೆ ಅನಿಸುತ್ತೆ. ಬೇಕಾದರೆ ನೀವು ಟ್ರೈ ಮಾಡಿ ಮತ್ತೆ ಬಂದೇ ನನಗೆ ಕಮೆಂಟ್ ಹಾಕಿ.
ನೋಡಿ, ಒಂದು ಮೂರು ತಗೊಂಡು ನೀರು ತುಂಬಿಸ್ಬಿಟ್ಟು ಗ್ಲಾಸ್ ಮೇಲೆ ಈ ಥರ ಫ್ರೀಝರಲ್ಲಿ ಇಟ್ಬಿಡಿ. ಮಾರ್ನಿಂಗ್ ಇಟ್ಟಿರೋದು ನೈಟ್ ನಾನು ನಿಮ್ಗೆ ತೋರಿಸ್ತಾ ಇದ್ದೀನಿ. ಇಲ್ಲ ಐಸ್ ಕ್ಯೂಬ್ಸ್ ಬೇಕಾದರೂ ತಗೋಬೋದು. ನೋಡಿ, ತೋರಿಸ್ತಾ ಇದ್ದೀನಿ, ಐಸ್ ಕ್ಯೂಬ್ಸ್ ಕೂಡ ನಾನು ತಗೊಂಡಿದ್ದೀನಿ. ಇದನ್ನು ಇವಾಗ ಬಿಸಿಗೆ ರೂಮೆಲ್ಲ ಬಿಸಿ ಅನ್ನಿಸ್ತಾ ಇರುತ್ತೆ. ನೀವು ಟೇಬಲ್ ಫ್ಯಾನ್ ಆದರೆ ಟೇಬಲ್ ಫ್ಯಾನ್ ಹತ್ರನೇ ಇಡೋದ್ರಿಂದ ಆ ರೂಮೆಲ್ಲ ತಣ್ಣಗೆ ಗಾಳಿ ಬರ್ತಾ ಇರುತ್ತೆ. ಸ್ವಲ್ಪ ಫ್ಯಾನ್ ಗಾಳಿ ತಗಲೋ ಥರನೇ ಇಟ್ಟರೆ ಹಾಲಲ್ಲಾಗಲಿ ರೂಮಲ್ಲಾಗಲಿ ನೀವು ಮಲಗೋ ಹತ್ರ ಇಟ್ಟಿದ್ದೀರಂದರೆ ತುಂಬ ತಣ್ಣಗಿರುತ್ತೆ. ಬೇಕಾದರೆ ಟ್ರೈ ಮಾಡಿ.
ಬೇಸಿಗೆಯಲ್ಲಿ ನಮ್ಮ ಅಕ್ಕ ಪಕ್ಕ ಹೊಂಗೆ ಮರಗಳಂತೂ ಇದ್ದೇ ಇರ್ತವೆ.
ಇವು ತುಂಬ ಚೆನ್ನಾಗಿ ಹೂ ಬಿಟ್ಟಿರುತ್ತೆ ನೋಡಿ, ನೋಡ್ತಾ ಇದ್ದೀರಿ. ಮತ್ತು ಕೆಳಗಡೆ ಎಲ್ಲ ಉದುರು ಬಿಟ್ಟಿರುತ್ತಲ್ವ, ಇದನ್ನೆಲ್ಲ ನೀವು ಎಲ್ಲನ ವಾಕ್ ಹೋಗೋ ಹತ್ರ, ಮನೆ ಹತ್ರ ಅಕಸ್ಮಾತ್ ಇಲ್ಲ ಅಂದರೂ ಎಲ್ಲನ ನೀವು ವಾಕ್ ಹೋಗ್ತಾ ಇದ್ದೀರಿ, ಅಲ್ಲೆಲ್ಲ ಉದುರು ಬಿಟ್ಟಿದ್ರೆ ನೀವು ಇದನ್ನೆಲ್ಲ ಒಂದು ಚೀಲದೊಳಗಡೆಗೆ ಹಾಕ್ಕೊಬಿಡ್ಬೇಕು. ಮತ್ತು ಮನೆ ಹತ್ರ ಬಂದು ನಾವು ಪಾಟ್ಗಳಲ್ಲಿ ಗಿಡಗಳಿಟ್ಟಿರ್ತೀವಿ ನೋಡಿ, ಟೊಮೊಟೊ, ಕರಿಬೇವು, ಕೊತ್ತಂಬರಿ, ಈ ಥರ ಪುದೀನ ಎಲ್ಲ ಗಿಡಗಳು ನಮ್ಮ ಬೇರೆ ಬೇರೆ ಗಿಡಗಳು ಇಟ್ಟಿರ್ತೀವಲ್ಲ, ಈ ಗಿಡಗಳಿಗೆಲ್ಲ ಒಂದು ಒಳ್ಳೆ ಗೊಬ್ಬರ ಅನ್ಬೋದು. ನೀವು ಇದನ್ನು ತಂದುಬಿಟ್ಟು ಈ ಥರ ಡೈರೆಕ್ಟಾಗಿ ಬೇಕಾದರೂ ಪಾಟ್ಗಳಿಗೆ ಸೇರಿಸ್ಬೋದು. ಇಲ್ಲ ನಾವು ಜಾಸ್ತಿ ತಂದಿದ್ದೀವಿ ಅನ್ನೋರು ಬಿಸಿಲಿಗೆ ಒಣಗಿಸ್ಬಿಡಿ. ಒಂದು ದಿನಕ್ಕೆ ಒಂದೆರಡು ದಿನ ಒಣಗಿಸಿದ್ರೆ ಸಾಕು, ಫುಲ್ಲು ಡ್ರೈ ಆಗಿಬಿಡುತ್ತೆ. ತುಂಬ ಜಾಸ್ತಿ ಇದೆಯಲ್ಲ ಬಿಸಿಲು. ನೀವಿದು ಪೂರ್ತಿ ಒಣಗಿದ ಮೇಲೆ ಮಿಕ್ಸಿ ಜಾರ್ಗೆ ಹಾಕ್ಬಿಟ್ಟು ಪೌಡ್ರ್ ಮಾಡಿ ಒಂದು ಬಾಕ್ಸಲ್ಲಿ ಹಾಕಿ ಸ್ಟೋರ್ ಮಾಡ್ಕೋಬೇಕು. ಮತ್ತು ಹದಿನೈದು ಇಲ್ಲ ಒಂದು ತಿಂಗ್ಳಿಗೆ ಒಂದು ಟೈಮ್ ಏನು ಮಾಡಬೇಕಂದ್ರೆ ಆ ನಿಮ್ಮ ಪಾಟಲ್ಲಿಟ್ಟಿರೋ ಗಿಡಗಳಿಗೆ ಸ್ವಲ್ಪ ಸ್ವಲ್ಪ ಪುಡಿ ಸೇರಿಸ್ತಾ ಇರಬೇಕು. ಈ ಥರ ಮಾಡ್ಕೊಂಡು ಬಂದರೆ ನಿಮ್ಮ ಗಿಡಗಳಂತೂ ಯಾವುದೇ ಗೊಬ್ಬರ ಬೇಕಾಗಿಲ್ಲ ನಿಮಗೆ, ಇದೊಂದು ಒಳ್ಳೆ ಗೊಬ್ಬರ ಅನ್ಬೋದು. ನಾವು ವರ್ಷ ವರ್ಷವೂ ಅಷ್ಟೇ ಈ ಥರ ನಾವು ಹೊಂಗೆ ಮರದ ಹೂಗಳು ನಮಗೆ ಪಕ್ಕದಲ್ಲೇ ಸಿಗುತ್ತೆ, ಇದನ್ನು ನಾವು ಸ್ಟೋರ್ ಮಾಡಿರ್ತೀವಿ, ಎಲ್ಲ ಪಾಟ್ಗಳಿಗೂ ಸೇರಿಸ್ತಾ ಇರ್ತೀವಿ. ಗಿಡಗಳಂತೂ ತುಂಬ ಚೆನ್ನಾಗಿ ಇರ್ತವೆ. ಬೇಕಾದರೆ ಟ್ರೈ ಮಾಡಿ ನೋಡಿ. ಟ್ರೈ ಮಾಡಿದ್ರೆ ಅಂತೂ ಬಂದು ಕಾಮೆಂಟ್ ಹಾಕೋದು ಮರಿಬೇಡಿ. ಹಾಗೆ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಕೊಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆ ಶೇರ್ ಮಾಡಿ. Thank you friends.